ಕಾಡು ಪ್ರಾಣಿ ಅಂದರೆ ಏನೇನೋ ಕಥೆಗಳು ಇದು. ಹುಲಿ ಬಂದು ಉಸಿರುಗಟ್ಟು ಸಾಯಿಸುತ್ತೆ, ಒಂದು ಸಲ ಹುಲಿ ಬಂದಮೇಲೆ ಅದು ಪದೇ ಪದೇ ಬರ್ತಾರೆ, ಏನೇನೋ ಒಂದು ಕಥೆಗಳು ಇದ್ವು. ಆದರೆ ಸಿಸ್ಟಮೆಟಿಕ್ ಆಗಿ ಯಾವ ಥರ, ಒಂದು ನಮ್ಮದು ಕಲ್ಚರಲ್ ಆಸ್ಪೆಕ್ಟ್, ನಮ್ಮ ಹಿರಿಯ ಜನರು ಏನು ಹೇಳ್ತಿದ್ರು ಅದ್ರ ಜೊತೆ ಈ ಸೈನ್ಸ್ ಎರಡೂ ಸೇರಿ ಯಾವ ರೀತಿ ಅದನ್ನು ಸಿಸ್ಟಮೆಟಿಕ್ ಅಧ್ಯಯನ ಮಾಡೋದು ಅಂತ ಕಾರಂತ್ ಸರ್ ಅವ್ರ ಮೂಲಕ ಗೊತ್ತಾಯಿತು. ಕಡೆಗೆ ಪ್ರಾಣಿಗಳನ್ನು ಗಣತಿ ಮಾಡಲಿಕ್ಕೆ ಬೇರೆ ಬೇರೆ ವಿಧಾನ, ಅದರಲ್ಲಿ ಒಂದು ಲೈನ್ ಟ್ರಾನ್ಸಾಕ್ಟ್ಸ್ ಮೆಥಡು, ಒಂದು ಕ್ಯಾಮೆರಾ ಟ್ರ್ಯಾಪಿಂಗ್ ಮೆಥಡು, ಈ ಥರ. ಅಂದರೆ ಕಾಡಲ್ಲಿ ಒಂದು ಡೈನಾಮಿಕ್ಸ್ ಹೆಂಗೆ ಅಂದರೆ, ಒಂದು ಕಾಡಲ್ಲಿ ಎಷ್ಟು ಹುಲಿ ಇರ್ಬೋದು ಅಂದರೆ ಅಲ್ಲಿ ಪ್ರಾಣಿಗಳು ಎಷ್ಟಿದೆ, ಎರೆ ಪ್ರಾಣಿ, ಸಸ್ಯಾಹಾರಿ ಪ್ರಾಣಿಗಳು ಎಷ್ಟಿದ್ದಾವೆ, ಅದರ ಮೇಲೆ ಮಾಂಸಾಹಾರಿ ಪ್ರಾಣಿಗಳಿಗೆ ಅದು ಎಷ್ಟು ಸಪೋರ್ಟ್ ಮಾಡ್ಬೋದು ಒಂದು ಕಾಡು, ಅದು ಒಂದು ನಿರ್ದಿಷ್ಟವಾಗಿ ಅದು ಒಂದು ಅದಕ್ಕೆ ಕ್ಯಾಲ್ಕುಲೇಷನ್ಸ್ ಇದೆ. ಸುಮ್ಮನೆ ನಾವು ಈಗ ಹೆಚ್ಚಿನ ಪ್ರಾಣಿ ತಂದು ಇಲ್ಲಿ ಇಡಲಿಕ್ಕೂ ಆಗಲ್ಲ. ಒಂದು ಕಾಡ್ದು ಒಂದು ಕೆಪಾಸಿಟಿ ಇದೆ ಅಷ್ಟೇ ಅಲ್ಲಿ ಹುಲಿಗಳಿರ್ತವೆ. ಅದು ಅವರು ಅಳತೆ ಮಾಡುವಾಗ ಒಂದು 100 ಸ್ಕ್ವೇರ್ ಕಿಲೋಮೀಟರ್ಗೆ ಇಂತಿಷ್ಟು ಹುಲಿಗಳು ಇರ್ಬೋದು, ಅಥವಾ 1000 ಚದರ ಕಿಲೋಮೀಟರ್ಗೆ ಇಂತಿಷ್ಟು ಹುಲಿ ಅಂತ. ಸೊ ಈ ನಮ್ಮ ಕಾಡು ಇಲ್ಲಿ ಹೆಂಗಿದೆ ಅಂದರೆ, ಸ್ವಲ್ಪ ಕಾಡು ಹೆಚ್ಚು ಕಂಪೇರ್ ಟು ಗ್ರಾಸ್ಲ್ಯಾಂಡ್ಸ್ ಏನು ಹೇಳ್ತೇವೆ ಈಗ. ಸೊ ನಾಗರಹೊಳೆ ಬಂಡೀಪುರದಲ್ಲಿ ಸ್ವಲ್ಪ ಗ್ರಾಸ್ಲ್ಯಾಂಡ್ ಹೆಚ್ಚಿರುವಲ್ಲಿ ಅಲ್ಲಿ ಸಸ್ಯಾಹಾರಿ ಪ್ರಾಣಿಗಳು ಹೆಚ್ಚಿರ್ತವೆ, ಆಟೋಮೆಟಿಕಲಿ ಮಾಂಸಾಹಾರಿ ಪ್ರಾಣಿನೂ ಹೆಚ್ಚಿದೆ. ಇಲ್ಲಿ ನಿಮಗೆ ಆ ಥರ ಇಲ್ಲ, ದಟ್ಟವಾದ ಕಾಡು ಅಣಶಿ, ಈಗ ನೀವು ನಿನ್ನೆ ಬರ್ತಾ ನೋಡಿದಿರಿ. ಆ ಕಡೆ ಹೆಂಗಿದೆ ಅಂದರೆ ಸಂಖ್ಯೆ ಕಡಿಮೆ ಮಾಂಸಾಹಾರಿ ಪ್ರಾಣಿಗಳದ್ದು, ಯಾಕಂದರೆ ಇಲ್ಲಿ ಸಸ್ಯಾಹಾರಿ ಪ್ರಾಣಿಗಳು ಕೂಡ ಲಿಮಿಟೆಡ್ ಇದ್ದಾವೆ. ಈಗ ಸರೀಸೃಪಗಳಾಗಲಿ, ಬಟರ್ಫ್ಲೈಸು, ಕಪ್ಪೆ ಇವೆಲ್ಲ ಬಹಳ ವಾಸ್ಟ್ ಅದರದ್ದು ಡೈನಮಿಕ್ಸ್ ಇದೆ. ಸೊ ಈಗ ಪ್ರಾಣಿ ಗಣತಿ ಮಾಡುವಾಗ ಒಂದು ಡೈರೆಕ್ಟ್ಲಿ ನಾವು ಹುಲಿಗಳದ್ದು ಗಣತಿ ಮಾಡಬೇಕು ಅಂದರೆ ಕ್ಯಾಮ್ರಾ ಟ್ರ್ಯಾಪಿಂಗ್ ಒಂದು ವಿಧಾನ. ಕ್ಯಾಮ್ರಾ ಟ್ರ್ಯಾಪಿಂಗಲ್ಲಿ ಅದೇ ಫೀಲ್ಡಲ್ಲಿ ಹೋಗಿ ಅಲ್ಲಿ ಹುಲಿ ಓಡಾಡ್ತವೆ, ಅದರದ್ದು ಹಿಕ್ಕೆ ಆಗಲಿ ಅದರದ್ದು ಹೆಜ್ಜೆ ಗುರುತು ಅದೆಲ್ಲ ನೋಡಿಕೊಂಡು ಎಲ್ಲಿ ನಾವು ಕಾಡಲ್ಲಿ ಕ್ಯಾಮ್ರಾ ಫಿಟ್ ಮಾಡಬೇಕು ಅಂತ ಒಂದು ಸರ್ವೆ ಮಾಡ್ತಾರೆ. ಅದ್ರ ನಂತರ ಕ್ಯಾಮ್ರಾ ಫಿಟ್ ಮಾಡಿದ ಮೇಲೆ ಅದು ಹುಲಿಗಳದ್ದು ಅದರಲ್ಲಿ ಯಾವಾಗ ಅದು ಆಟೋಮೆಟಿಕಲಿ ಪಿಕ್ಚರ್ ಪಾಸ್ ಆದಾಗ ಅದು ಸೆನ್ಸರ್ ಇರುತ್ತೆ, ಅದು ಫೋಟೋ ತಗೊಳುತ್ತೆ.
ಪಿಕ್ಚರ್
ಒಂದು ಲೆಫ್ಟ್ ಸೈಡು ಫೋಟೋ ಬರುತ್ತೆ, ಒಂದು ರೈಟ್ ಸೈಡ್ ಫೋಟೋ ಬರುತ್ತೆ ಒಂದು ಹುಲಿದು. ಸೊ ಎರಡೂ ಅದರದ್ದು ಫ್ಲ್ಯಾಂಕ್ಸ್, ಅದರದ್ದು ಪಟ್ಟೆ ವಿನ್ಯಾಸ ನೋಡಿಕೊಂಡು ಅದಕ್ಕೆ ಒಂದು ನಂಬರ್ ಕೊಡ್ತಾರೆ.
ಅದರ ಪಟ್ಟೆಗಳು.
ಯಾವ ರೀತಿ ಆಧಾರ್ ಕಾರ್ಡಲ್ಲಿ ಇಂಡಿವಿಜುವಲ್ ಐಡೆಂಟಿಫಿಕೇಷನ್ ಆಗುತ್ತೆ, ಆ ಥರ ಒಂದು ನ್ಯಾಷನಲ್ ಲೆವೆಲ್ ಒಂದು ಡೇಟಾಬೇಸ್ ಇದೆ. ಅದರಲ್ಲಿ ಪ್ರತಿ ಹುಲಿ ನಮ್ಮದು ಎಲ್ಲಿ ಭಾರತದಲ್ಲಿ ಎಲ್ಲೂ ಸಿಕ್ಕರೂ ಕೂಡ ಅದರದ್ದು ಒಂದು ಐಡೆಂಟಿಫಿಕೇಷನ್ ಸಿಗುತ್ತೆ.
ಹೌದು, ಆ ಪಟ್ಟೆ ಒಂದಕ್ಕೊಂದು ಮ್ಯಾಚ್ ಆಗೋದಿಲ್ಲ, ಅದರ ಕಾರಣ ನಾವು ಐಡೆಂಟಿಫೈ ಮಾಡಲಿಕ್ಕೆ.
ಮ್ಯಾಚ್ ಆಗಲ್ಲ. ಹಾಂ, ಸೊ ಯಾವುದೋ ಒಂದು ಪಟ್ಟೆ ಇರಲಿ, ಅದರದ್ದು ತೊಡೆ ಒಂದು ಭಾಗ ಸಿಕ್ಕರೂ ಕೂಡ ಅದು ಐಡೆಂಟಿಫೈ ಮಾಡ್ಬೋದು, ಇದು ಯಾವುದಕ್ಕೂ ಮ್ಯಾಚ್ ಆಗುತ್ತೋ ಇಲ್ಲ ಅಂತ. ಅದೇ ರೀತಿ ಚಿರತೆಗಳಲ್ಲೂ ಕೂಡ ಅದು ರೊಸೆಟ್ ಪ್ಯಾಟರ್ನ್ಸ್ ಹೇಳ್ತೇವಲ್ಲ, ಚುಕ್ಕೆಗಳ ವಿನ್ಯಾಸ, ಅದರಿಂದನೂ ಅದಕ್ಕೂ ಕೂಡ ನಂಬರಿಂಗ್ಸ್ ಕೊಡ್ಬೋದು. ಸೊ ಈಗ ವೈಲ್ಡ್ ಲೈಫ್ ಸೈನ್ಸಲ್ಲಿ ಪ್ರಗತಿ ಆದಂಗೆ ಈಗ ಅದು ನಿರ್ದಿಷ್ಟವಾಗಿ ಹೇಳುವಂಥ ಸ್ಥಿತಿ ಬಂದಿದೆ. ಮುಂಚೆ ಆ ಥರ ಇರಲಿಲ್ಲ. ಈ ಹೆಜ್ಜೆ ಸ್ವಲ್ಪ ದೊಡ್ಡದಾಗಿ ಕಂಡ್ರೆ ಅದು ಬೇರೆ ಹುಲಿ, ಸೇಮ್ ಹುಲಿದು ಬೇರೆ ಬೇರೆ ಥರ ಹೆಜ್ಜೆ ಮೂಡ್ತಿತ್ತು, ಬೇರೆ ಬೇರೆ ಸಬ್ಸ್ಟ್ರೇಟ್ ಚೇಂಜ್ ಆದಂಗೆ. ಸೊ ಆ ಥರ ಇಲ್ಲ, ಈಗ ಸೈನ್ಸ್ ಚೆನ್ನಾಗಿ ಬೆಳೆದಿದೆ. ಕಡೆಗೆ ಈ ಸಸ್ಯಾಹಾರಿ ಪ್ರಾಣಿಗಳನ್ನು ಗುರುತಿಸಲಿಕ್ಕೆ ಅದು ಲೈನ್ ಟ್ರಾನ್ಸಾಕ್ಸ್ ಅಂತ ಇನ್ನೊಂದು ಮೆಥಡ್ ಇದೆ, ಸೀಳುದಾರಿ ಗಣತಿ ಅಂತ. ಸೊ ಅದರಲ್ಲಿ ಆ್ಯಕ್ಚುಲಿ ನಾವು ಸಸ್ಯಾಹಾರಿ ಪ್ರಾಣಿಗಳು ಇಲ್ಲಿ ಎಷ್ಟಿದ್ದಾವೆ ಕಾಡಲ್ಲಿ ಅಂತ ಒಂದು ಅಂದಾಜು ಮಾಡ್ಬೋದು.
ಸೊ ಈ ಲೈನ್ ಟ್ರಾನ್ಸಾಕ್ಟ್ಸು, ಈ ಕ್ಯಾಮ್ರಾ ಟ್ರ್ಯಾಪಿಂಗು, ಕಡೆಗೆ ಸ್ಕ್ಯಾಟ್ ಸರ್ವೆ ಅಂದರೆ ಹಿಕ್ಕೆಗಳದ್ದು ಒಂದು ಗಣತಿ, ಅದರಲ್ಲಿ DNA analysis ಮಾಡೋದು, ಈ ಥರ ಬೇರೆ ಬೇರೆ ಮೆಥಡ್ಸ್ ಯೂಸ್ ಮಾಡಿ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಎಷ್ಟು ಹುಲಿ ಇದ್ದಾವೆ ಅಂತ ಒಂದು ಅಂದಾಜು ಮಾಡ್ತಾ ಇದ್ದಾರೆ.
ಹಿಕ್ಕೆಗಳದ್ದು.
2008ರಲ್ಲಿ ಕಾರಂತ್ ಸರ್ ಇಲ್ಲಿದ್ದರು. 2014ವರೆಗೂ ಆ ಪ್ರಾಜೆಕ್ಟ್ ಇತ್ತು ಇಲ್ಲಿ. ಅದರ ನಂತರ ಕಡೆಗೆ ನಿಧಾನವಾಗಿ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯವರು ಕೂಡ ಸ್ವಂತ ಕಡೆಗೆ ಆ ಟೆಕ್ನಿಕ್ಸ್ ಏನಿತ್ತಲ್ಲ ಅದೆಲ್ಲ ಅವರು ಶುರು ಮಾಡಿದರು. ರಿಸರ್ಚರ್ಸ್ ವೈಲ್ಡ್ ಲೈಫಲ್ಲೇ ಒಂದು ರಿಸರ್ಚ್ ಅಂತ ಇನ್ನೊಂದು ವಿಂಗು, ಅದರಲ್ಲಿ ಈ ಕಡೆಗೆ ಕ್ಯಾಮ್ರಾ ಟ್ರ್ಯಾಪ್ ಮಾಡೋದು. ಈಗಂತೂ ಅಧ್ಯಯನ ಮಾಡಲಿಕ್ಕೇ ಅಂತ ಸ್ಪೆಷಲ್ ಟೀಮ್ ಇದೆ ಅರಣ್ಯ ಇಲಾಖೆಯಲ್ಲಿ. ಸೊ ಎಲ್ಲ ಅವರು ಎಕ್ವಿಪ್ಡ್ ಇದೆ, ಅಂದರೆ ಕ್ಯಾಮ್ರಾ ಟ್ರ್ಯಾಪಿಂದ ಹಿಡಿದು ಏನೇನು ಬೇಕು ಈಗ, ಅಂದರೆ ಆ ಸೈಂಟಿಫಿಕ್ ಪಾರ್ಟ್ ಏನಿತ್ತು ಅದೆಲ್ಲ ಈಗ ಡಿಪಾರ್ಟ್ಮೆಂಟ್ ಚೆನ್ನಾಗಿ ಮಾಡ್ತಾ ಇದೆ.
ಕಾಲರಿಂಗ್ ಎಲ್ಲ ಇಲ್ಲ ಇಲ್ಲಿ ಮಾಡುದಿಲ್ಲ.
ಕಾಲರಿಂಗ್ ಇಲ್ಲಿ ಏನು ಮಾಡಲಿಲ್ಲ, ಅವಶ್ಯಕತೆ ಬರಲಿಲ್ಲ.
ಸ್ಟಾರ್ಟಿಂಗಲ್ಲಿ ಇತ್ತು.
ಕಾಲರಿಂಗ್ ಅಂದರೆ ಯಾಕೆ ಮಾಡ್ತಿದ್ರು ಅಂದರೆ ಯಾವುದೇ ಒಂದು ಪ್ರಾಣಿದು ಅದರದ್ದು ಇಡೀ ಜೀವನ ಹೆಂಗಿರುತ್ತೆ, ಅದ್ರದ್ದು ಮರಿ ಹಾಕುವಾಗ ಯಾವ ಥರ ಅದು ಸ್ಟಡಿ ಮಾಡಲಿಕ್ಕೆ.
ಅದು ಸ್ಟಡಿ ಮಾಡಲಿಕ್ಕೆ.
ಸೊ ಅದು ಒಂದು ಸಲ ಅದು ಸ್ಟಡಿ ಗೊತ್ತಾದರೆ ಸಾಕಲ್ಲ, ಮತ್ತು ಅದು ರಿಪೀಟ್ ಮಾಡೋ ಅವಶ್ಯಕತೆ ಅಂತ ಇಲ್ಲ. ನಾವು ಫಸ್ಟ್ ಇಲ್ಲಿ ಕ್ಯಾಮ್ರಾ ಟ್ರ್ಯಾಪ್ ಮಾಡಿದಾಗ ಕಾರಂತ್ ಸರ್ ಅವರು ಭದ್ರಾದಲ್ಲಿ ಒಂದು ಹುಲಿ ಮರಿ ಇದ್ದಿದ್ದು ನಮಗೆ ಇಲ್ಲಿ ಅಡಲ್ಟ್ ಸಿಗ್ತದೆ ಈ ಅಣಶಿಗಾಡಲ್ಲಿ. ಅಂದರೆ ಭದ್ರಾದಿಂದ ಸುಮಾರು ಅದು 250 ಕಿಲೋಮೀಟರು, ಅಂದರೆ ಆ ಕಾರಿಡಾರ್ ಕಂಟಿನ್ಯೂಸ್ ಇನ್ನೂ ಇದೆ, ಕಂಟಿನ್ಯೂಟಿ.
ಕಾರಿಡಾರ್ ಇದೆ.
ಅದರ ನಂತರ ನಾವು ಇಲ್ಲಿ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆ ಜೊತೆ ಕೆಲಸ ಮಾಡುವಾಗ ಒಂದು ಹುಲಿ ನಮಗೆ ಸಹ್ಯಾದ್ರಿ ಟೈಗರ್ ರಿಸರ್ವ್ ಮಹಾರಾಷ್ಟ್ರ, ಅದು ಅರೌಂಡ್ 300-350 ಕಿಲೋಮೀಟರ್ಸು ದಕ್ಷಿಣಕ್ಕೆ ನಮಗೆ ಇಲ್ಲಿ ಸಿಕ್ತು ಕ್ಯಾಸಲ್ ರಾಕ್ ರೇಂಜಲ್ಲಿ.
ಈಚೆ ಈಚೆ ಬಂದು.
ಆ ಥರ ಅಂದರೆ ಈ ಮೂಮೆಂಟ್ಸ್ ಏನಿದೆ ಅಲ್ಲ ಪ್ರಾಣಿಗಳದ್ದು, ಅದು ಕೂಡ ಅಧ್ಯಯನ ಮಾಡಲಿಕ್ಕೆ ಈ ಸೈಂಟಿಫಿಕ್ ಡೇಟಾ ಭಾಳ ಹೆಲ್ಪ್ ಆಯಿತು. ಜೊತೆಗೆ ನಮಗೆ ಇನ್ನು ಮುಂದೆ ಕೂಡ ಈ ಕಾರಿಡಾರ್ಸ್ ಏನಿದೆ ಕನೆಕ್ಟಿವಿಟಿ ಅದು ಮೇಂಟೈನ್ ಮಾಡಬೇಕು. ಇಲ್ಲಾಂದರೆ ಏನಾಗ್ತದೆ, ಒಂಥರ ಐಲ್ಯಾಂಡ್ ಥರ ಆದರೆ ಒಂದೊಂದು ಹುಲಿ ಪಾಪ್ಯುಲೇಷನ್ ಇನ್ನೊಂದು ಕನೆಕ್ಟ್ ಆಗಲಿಲ್ಲ ಅಂದರೆ ಸೈಂಟಿಫಿಕಲಿ ಅದು ಮುಂದೆ ವಯಬಲ್ ಆಗಲ್ಲ. ಜೆನೆಟಿಕಲಿ ಏನು ಇನ್ಬ್ರೀಡಿಂಗ್ ಅಂತ ಹೇಳ್ತೇವಲ್ಲ, ಒಂದು ಸಂಖ್ಯೆ ಅದು ಮೇಂಟೈನ್ ಆಗಬೇಕು ಅಂದರೆ ಅದಕ್ಕೆ ಕನೆಕ್ಷನ್ ಇರಬೇಕು. ಅಂದರೆ ಮನುಷ್ಯರಲ್ಲಿ ಹೆಂಗೆ ನಾವು ಒಂದೇ ಗೋತ್ರದಲ್ಲಿ ಮ್ಯಾರೇಜಸ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ಅದು ಜೆನೆಟಿಕಲಿ ಅದು ಇದಾಗಲ್ಲ ಅಂತ, ಆ ಪಾಪ್ಯುಲೇಷನ್ ಸರ್ವೈವ್ ಆಗಬೇಕು ಅಂತ.
ಈ ಕಾರಿಡಾರ್ಗಳೆಲ್ಲ ಡ್ಯಾಮೇಜ್ ಮಾಡಿ.
ಅದರಲ್ಲಿ ಒಂದೇ ಕಾರಿಡಾರ್ ಇತ್ತು ಸಿಂಗಲ್, ಅದೇ ಹೋಗಿ ಕಡೆಗೆ ಮುದುಮಲೆ ಆಗಿ ಈವನ್ ಈಸ್ಟರ್ನ್ ಘಾಟ್ಸಿಗೂ ಕನೆಕ್ಷನ್ ಇತ್ತು. ಈಗೆಲ್ಲ ಅದೇ ಈಗ ಈ ಡೆವಲಪ್ಮೆಂಟ್ಸ್ ಎಲ್ಲ ಆದಮೇಲೆ ಅದ್ರ ಮೇಲೆ ಬಹಳ ಲೋಡ್ ಬೀಳ್ತಾ ಇದೆ. ಈಗ ಕೃಷಿ ಆಯಿತು, ಅದರಲ್ಲೂ ಈಗ ಬೇರೆ ಬೇರೆ ಕಡೆ ಈಗ ಕಾಫಿ ಪ್ಲಾಂಟೇಷನ್ಸ್ ಆಯಿತು, ಎಲ್ಲ ದೃಷ್ಟಿಯಿಂದ. ಅದೇ ಈಗ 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 ವಯನಾಡು, ಶಿರೂರು ಈ ಥರ ಘಟನೆ ಆದಾಗ ಒಂದು ಸಲ ಎಲ್ರಿಗೂ ಆ ಥರ ಹಾಟ್ ನ್ಯೂಸ್ ಆಗ್ತದೆ. ಆದರೆ ಮತ್ತೆ ಮೂರನೇ ದಿನ ಮತ್ತೆ ನಾವು ವಾಪಸ್ ಅಲ್ಲೇ ಹೋಗ್ತೇವೆ. ಸುಮಾರು ಈಗ ಫಸ್ಟ್ ಇಯರ್ ನಾವು ಸ್ಟಡಿ ಮಾಡಿದಾಗ ಒಂದು ನಮಗೆ ಸಿಂಗಲ್ ಡಿಜಿಟ್ 3, 4, 5 ಈ ಥರ ಸಿಗ್ತಾಯಿತ್ತು. ಈಗ ಅದರ ನಂತರ ಪ್ರೊಟೆಕ್ಷನ್ ಎಲ್ಲ ಆಗಿದೆ, ಕಳ್ಳಬೇಟೆ ತಡೆ ಶಿಬಿರಗಳಾಗಿದ್ದಾವೆ. ಈಗ ರೀಸೆಂಟ್ಲಿ ಒಂದು 25-26 ಪಾಪ್ಯುಲೇಷನ್ ಇದೆ. ಜೊತೆಗೆ ಮರಿಗಳು ಚೆನ್ನಾಗಿದ್ದಾವೆ. ಮತ್ತು ಅದರಲ್ಲೂ ಕೂಡ ಮೇಲ್ ಫಿಮೇಲ್ ರೇಷಿಯೋ ಹೆಲ್ತಿ ಇದೆ. ಅಂದರೆ ಮೇಲ್ ಮತ್ತು ಫಿಮೇಲ್ ರೇಷಿಯೋ, ಫಿಮೇಲ್ ಹೆಚ್ಚಿದ್ದು ಮೇಲ್ ಸ್ವಲ್ಪ ಕಡಿಮೆ ಇದ್ದರೆ ಒಂದು ಹೆಲ್ತಿ ಪಾಪ್ಯುಲೇಷನ್ ಥರ ಅದು ಹೋಗ್ತಾ ಇದೆ.
ಅಂದರೆ ಒಳ್ಳೆ ಫ್ಯೂಚರ್, ಅಂದರೆ ಈಗಿನ ಸದ್ಯದ ಮಟ್ಟಿಗೆ ಅಂತೂ ಚೆನ್ನಾಗಿದೆ ಕಾಲಿ ಟೈಗರ್ ರಿಸರ್ವ್ದು. ಮತ್ತು ಇದು ಕನೆಕ್ಟೆಡ್ ಇದೆ. ಪಶ್ಚಿಮ ಭಾಗದಲ್ಲಿ ನಾವು ಹೋದರೆ ಗೋವಾದಲ್ಲಿ ನೇತ್ರಾವಳಿ, ಕಡೆಗೆ ಮಾದೈ ಅಭಯಾರಣ್ಯ ಇದೆ, ಭಗವಾನ್ ಮಹಾವೀರ್ ಇದೆ. ನಮ್ಮ ಉತ್ತರಕ್ಕೆ ಆ ಕಡೆ ಭೀಮ್ಗಡ ಅಭಯಾರಣ್ಯ ಬೆಳಗಾವ್ದು. ಮತ್ತು ಇವನ್ ನಮ್ಮ ಈಸ್ಟಿಗೆ ಅದು ಸಂರಕ್ಷಿತ ಪ್ರದೇಶ ಅಲ್ಲದೇ ಇದ್ದರೂ ಕೂಡ ಈಗ ಯಲ್ಲಾಪುರು ಈ ಭಾಗದಲ್ಲೆಲ್ಲ ಒಳ್ಳೆ ಕಾಡು ಚೆನ್ನಾಗಿದೆ. ಅಂದರೆ ಆ ಥರ ಡಿಸ್ಟರ್ಬೆನ್ಸ್ ಏನಿಲ್ಲ ಹುಲಿಗಳಿಗೆ. ಅಂದರೆ ಡಿಸ್ಟರ್ಬ್ ಮಾಡಬಾರ್ದು ಅಷ್ಟೇ, ಅದಕ್ಕೇನು ನಾವು ಸ್ಪೆಷಲ್ ಮಾಡಬೇಕಂತ ಇಲ್ಲ. ನಾವು ಡಿಸ್ಟರ್ಬೆನ್ಸ್ ಮಾಡ್ದಂಗೆ ಅದಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗ್ತದೆ ಬಿಟ್ಟರೆ, ಇಲ್ಲಾಂದರೆ ಅದು ಬೇಗ ರಿವೈವ್ ಆಗ್ತದೆ. ಕಾರಂತ್ ಸರ್ದು ಸ್ಟಡಿ ಅಂದರೆ ಅವ್ರೇನು ಹೇಳ್ತಾರೆ, ಅದಕ್ಕೆ ಅಷ್ಟಕ್ಕೆ ಬಿಟ್ಬಿಡಿ ಅದನ್ನು, ಅದು ತನ್ನಷ್ಟಕ್ಕೆ ರಿವೈವ್ ಆಗ್ತದೆ. ನಾವೇನು ಸ್ಪೆಷಲ್ ಏನು ಮಾಡಬೇಕಂತ ಇಲ್ಲ, ನಮ್ಮ ಚಟುವಟಿಕೆನೇ ನಾವು ಸ್ವಲ್ಪ ಕಂಟ್ರೋಲ್ ಮಾಡಬೇಕು.